ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon channel ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಧಾರಾವಾಹಿಯ ಹೆಸರು ಸುಂದರ ಸಂಸಾರ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಕೂಡ ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಇಡ್ಲಿಗೆ ಇಟ್ಬಿಟ್ಟು ಎಲ್ಲಿ ಹೋದ್ಲಿ ಇವಳು? ಸುರಭಿ, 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 ಇನ್ನೂ ತಿಂಡಿ ಆಗಿಲ್ವಾ? ಆಗ್ಲೇ ಇಡ್ಲಿಗೆ ಇಟ್ಟಿದ್ದೆ ಅತ್ತೆ, ಆಫ್ ಮಾಡಿ ಆಚೆ ಹೋದೆ ಕೂಲ್ ಆಗ್ಲಿ ಅಂತ. ಅಷ್ಟರಲ್ಲಿ ಪಕ್ಕದ ಮನೆ ಪಾರು ಕರೆದ್ಲು, ಅದಕ್ಕೆ ಹೋಗಿದ್ದೆ. ಏನು, ಪಾರು ಕರೆದ್ಲಾ? ಬೆಳಿಗ್ಗೆ ಬೆಳಿಗ್ಗೆನ ಕರೆದಿದ್ದಾಳೆ ಅಂದ್ರೆ ಏನೋ ವಿಷಯ ಇರಬೇಕು. ಹೌದು ಅತ್ತೆ, ವಿಷಯ ಇದೆ. ನಿನ್ನೆ ಬೀದಿ ಮೇಲೆ ನೂರು ರೂಪಾಯಿನ ಸೀರೆ ಮಾರ್ಕೊಂಡು ಬಂದಿದ್ರಂತೆ ಅತ್ತೆ. ಪಾರು ಐದು ಸೀರೆ ತಗೊಂಡಿದ್ದಾಳೆ, ಅದನ್ನ ತೋರ್ಸೋಣ ಅಂತಾನೆ ಕರೆದ್ಲು. ಅತ್ತೆ ಅನ್ಕೊಂಡೆ, ಬೆಳಿಗ್ಗೆ ಬೆಳಿಗ್ಗೆನೆ ಕರೆದಿದ್ದಾಳೆ ಅಂದ್ರೆ ಏನೋ ವಿಷಯ ಇದೆ ಅಂತ. ಹ್ಮ್, ಇನ್ ಬಿಡು, ಇಡೀ ಬೀದಿಗೆ ಟಾಮ್ ಟಾಮ್ ಹೊಡ್ಕೊಂಡು ಬರ್ತಾಳ ಅವಳು. ಅತ್ತೆ, ನಾನು ಪಾರು ಹತ್ರ ಹೇಳಿ ಬಂದಿದ್ದೀನಿ, ನಾಳೆ ನಾಳಿದ್ರಲ್ಲಿ ಆ ಸೀರೆ ಅವ್ರು ಮತ್ತೆ ಬಂದ್ರೆ ನನ್ನ ಕರಿ, ನಾನು ತಗೊಳ್ತೀನಿ ಅಂತ. ನಾನು ಒಂದೆರಡು ಸೀರೆ ತಗೋತೀನಿ ಅತ್ತೆ. <laughs> ಸರಿ ತಗೊಳ್ಳುವಂತೆ. ಅದೇನು ಇಡ್ಲಿ ಕೂಲ್ ಆಯ್ತಾ ನೋಡು, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ತಟ್ಟೆಗೆ ಹಾಕೊಂಡು ತಗೊಂಡ್ ಬಾ. ಸರಿ ಅತ್ತೆ. ಇಡ್ಲಿ ಆಗಿದೆ, ಬೇಗ ಬೇಗ ಅತ್ತೆಗೆ ತಟ್ಟೆಗೆ ಹಾಕೊಟ್ಬಿಟ್ಟು ಪಾರು ಮನೆಗೆ ಹೋಗ್ಬೇಕು. ಮೂರೇ ಸೀರೆ ನೋಡಿದ್ದಿದ್ದು ನಾನು, ಇನ್ನೂ ಎರಡು ಸೀರೆ ನೋಡ್ಬೇಕಾಗಿತ್ತು. ಅಷ್ಟರಲ್ಲಿ ಅತ್ತೆ ಕರೆದ್ರು. ಅತ್ತೆ ತಗೊಳ್ಳಿ ತಿಂಡಿ. ಅತ್ತೆ, ನಾನು ಒಂದು ನಿಮಿಷ ಪಾರು ಮನೆಗೆ ಹೋಗಿ ಬರ್ತೀನಿ. ಪಾರು ಮನೆಗ ಯಾಕೆ? ಅತ್ತೆ, ನಾನು ಆಗ್ಲೇ ಸೀರೆ ನೋಡಕ್ಕೆ ಅಂತ ಪಾರು ಮನೆಗೆ ಹೋದ್ನಲ್ಲ, ಮೂರೇ ಸೀರೆ ಅತ್ತೆ ನೋಡಿದ್ದು, ಇನ್ನೂ ಎರಡು ಸೀರೆ ನೋಡೋದು ಬಾಕಿ ಇತ್ತು. ಅಷ್ಟರಲ್ಲಿ ನೀವು ಕರೆದ್ರಲ್ಲ ಅಂತ ಬಂದ್ಬಿಟ್ಟೆ, ಅದಕ್ಕೆ ಹೋಗಿ ನೋಡ್ಕೊಂಡು ಬರ್ತೀನಿ. <laughs> ಸರಿ. ಹಲೋ ಪ್ರಜ್ಞಾ, ಹೇಳಮ್ಮ. ಏನು ಇವತ್ತು ಬರ್ತಾ ಇದೆಯಾ? ಅಳಿಯಂದ್ರು ಬರ್ತಿದಾರಾ? ಹೌದಾ, ಸರಿ ಆಯ್ತು, ಹುಷಾರು. ಹಾ.
ಪ್ರಜ್ಞಾ ಬರೋಷ್ಟೊತ್ತಿಗೆ ಬೇಗ ಬೇಗ ಅಡುಗೆ ಆಗ್ಬೇಕು. ಇವಳು ಇನ್ನೂ ಬರಲೇ ಇಲ್ವಲ್ಲ? ಯಾಕತ್ತೆ, ಇನ್ನೂ ತಿಂಡಿ ತಿಂದಿಲ್ವಾ ನೀವು? ಸುರಭಿ, ಇಷ್ಟು ಬೇಗ ಸೀರೆ ನೋಡ್ಕೊಂಡು ಬಂದ್ಬಿಟ್ಟಿಯಾ? ಇಲ್ಲ ಅತ್ತೆ, ಪಾರು ಮನೇಲೇ ಇಲ್ಲ. ನಾನು ಒಂದು ಎರಡು ನಿಮಿಷ ನೋಡಿದೆ, ಅವಳು ಬರಲಿಲ್ಲ, ಅದಕ್ಕೆ ಬಂದೆ. <laughs> ನಾನು ಹೇಳಲಿಲ್ವಾ, ಅವಳು ಇಡೀ ಬೀದಿಗೆ ಟಾಮ್ ಟಾಮ್ ಹೊಡ್ಕೊಂಡು ಬರಕ್ಕೆ ಹೋಗಿರ್ತಾಳೆ. ಹಾ, ಅದಿರ್ಲಿ, ಪ್ರಜ್ಞೆ ಈಗ ತಾನೇ ಫೋನ್ ಮಾಡಿದ್ಲು, ಇವತ್ತಿಲ್ಲಿಗೆ ಬರ್ತಾ ಇದ್ದಾಳಂತೆ. ಏನು, ಪ್ರಜ್ಞೆ ಬರ್ತಾ ಇದ್ದಾಳ? ಹೌದು, ಅವಳು ಬರೋ ಅಷ್ಟೊತ್ತಿಗೆ ಅಡುಗೆ ಆಗ್ಬೇಕು. ನೀನು ಹೋಗಿ ಬೇಗ ಬೇಗ ತಿಂಡಿ ತಿನ್ಕೋ, ಅಷ್ಟರಲ್ಲಿ ನಾನು ತಿಂಡಿ ಮುಗಿಸಿ ಬರ್ತೀನಿ. ನಿನಗೆ ಸ್ವಲ್ಪ ಸಹಾಯ ಮಾಡ್ತೀನಿ ಅಡುಗೆಗೆ. ಏನು ಬೇಡ ಅತ್ತೆ, ಎಲ್ಲ ನಾನೇ ಮಾಡ್ಕೊಳ್ತೀನಿ. ಹೇಗೂ ಇವತ್ತು ಪ್ರಜ್ಞೆ ಬರ್ತಾ ಇದ್ದಾಳಲ್ಲ, ಅದಕ್ಕೆ ಹಬ್ಬದ ಅಡುಗೆನೇ ಮಾಡ್ಬಿಡ್ತೀನಿ. <laughs> ಸರಿ. ಇಡ್ಲಿ ತುಂಬ ಚೆನ್ನಾಗಿದೆ. ನಮ್ಮ ಸುರಭಿದು ಅಡಿಗೆ ತಿಂಡಿ ಮಾಡೋದ್ರಲ್ಲಿ ಎತ್ತಿದ ಕೈ. <laughs> ಶಾರದಮ್ಮಂಗೆ ಮೂರು ಜನ ಮಕ್ಕಳು, ಇಬ್ರು ಗಂಡ್ಮಕ್ಳು, ಒಬ್ಳು ಹೆಣ್ಮಕ್ಳು. ಮಗ ಅರ್ಜುನ್, ಸೊಸೆ ಸುರಭಿ. ಎರಡನೇ ಮಗ ನವನೀತ್ ಸಿಟಿಲಿ ಕೆಲಸ ಮಾಡ್ತಾ ಇರ್ತಾನೆ. ಮಗಳು ಪ್ರಜ್ಞಾ, ಅವಳಿಗೆ ಮದುವೆ ಆಗಿರುತ್ತೆ. ಮದುವೆ ಆದ್ಮೇಲೆ ಮೊದಲನೇ ಸರಿ ಪ್ರಜ್ಞಾ ತನ್ನ ತವ್ರ ಮನೆಗೆ ಬರ್ತಿರ್ತಾಳೆ. ಬನ್ನಿ, ಮುಂದೇನಾಗುತ್ತೆ ಅನ್ನೋದನ್ನ ನೋಡೋಣ. ಸುರಭಿ ಬೇಗ ಬೇಗ ತಿಂಡಿ ಮುಗಿಸಿ ತನ್ನ ನಾದಿನಿ ಪ್ರಜ್ಞಾಗೋಸ್ಕರ ಅಡುಗೆ ಮಾಡ್ತಾ ಇರ್ತಾಳೆ. ಈ ಕಡೆ ಶಾರದಮ್ಮ ತಮ್ಮ ಮಗಳು ಬರೋದನ್ನೇ ಕಾಯ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿಗೆಲ್ಲ ಪ್ರಜ್ಞಾ ತವ್ರ ಮನೆಗೆ ಬರ್ತಾಳೆ. ಪ್ರಜ್ಞಾ, ಚೆನ್ನಾಗಿದ್ಯಾ? ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಮತ್ತೆ ಪ್ರಯಾಣ ಎಲ್ಲ ಆರಾಮಾಗಿತ್ತಾ? ಹ್ಞೂ ಅಮ್ಮ, ಏನೂ ತೊಂದರೆ ಆಗಲಿಲ್ಲ. ಸದ್ಯ ಅಲ್ಲಿಂದ ನೀನೊಬ್ಳೇ ಬೇರೆ ಬರ್ತಿರೋದು, ಹೇಗೋ ಏನೋ ಅಂತ ಭಯ ಆಗಿತ್ತು ನನಗೆ. ಅಲ್ಲಮ್ಮ, ಅಳಿಯಂದ್ರನ್ನು ಕರ್ಕೊಂಡು ಬರಬಾರ್ದಾ? ಅಮ್ಮ, ಅವ್ರಿಗೆ ಆಫೀಸಲ್ಲಿ ತುಂಬಾನೇ ಕೆಲಸ. ಅದು ಅಲ್ಲದೆ ಅವ್ರ ಆಫೀಸ್ ಕೆಲಸದ ಮೇಲೆ ಔಟ್ ಆಫ್ ಕಂಟ್ರಿಗೆ ಹೋಗಿದ್ದಾರೆ. ಆದ್ರಿಂದ ನಾನು ಇಲ್ಲಿಗೆ ಬರೋಕ್ಕೆ ಸಾಧ್ಯ ಆಯಿತು. ಹೋಗ್ಲಿ ಬಿಡು, ಈ ನೆಪದಲ್ಲಾದರೂ ಇಲ್ಲಿಗೆ ಬಂದ್ಯಲ್ಲ. ಸುರಭಿ, ಸುರಭಿ. ಪ್ರಜ್ಞಾ, ಈಗ ಬಂದ್ಯಾ? ಹಾ, ಹೇಗಿದ್ಯಾ? ನಿಮ್ಮನೇಲಿ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ. <laughs> ಒಳ್ಳೇದು. ನೋಡು, ಅಲ್ಲಿಂದ ಪ್ರಯಾಣ ಮಾಡ್ಕೊಂಡು ಬಂದಿದ್ಯಾ, ಸುಸ್ತಾಗಿರುತ್ತೆ. ಹೋಗಿ ಕೈಕಾಲು ಮುಖ ತೊಳ್ಕೊಂಡ್ ಬಾ, ಅಡುಗೆ ಎಲ್ಲ ರೆಡಿ ಇದೆ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಂತೆ. ಹೌದು, ಸುರಭಿ ಹೇಳಿದ್ ಸರಿ. ಹೋಗಮ್ಮ, ಕೈಕ ತೊಳ್ಕೊಂಡ್ ಬಾ, ಅಡುಗೆ ಎಲ್ಲ ರೆಡಿ ಇದೆ, ಮೊದಲು ಊಟ ಮಾಡುವಂತೆ.
ಸುರಭಿ ತನ್ನ ನಾದಿನಿಗೋಸ್ಕರ ಖುಷಿಯಿಂದ ಹಬ್ಬದ ಅಡಿಗೆ ಮಾಡಿರ್ತಾಳೆ. ಪ್ರಜ್ಞಾ, ಇವತ್ತು ನೀನು ಬರ್ತೀಯಾ ಅಂತ ಬಿಸಿಬೇಳೆಬಾತು, ಪಾಯಸ, ಬೋಂಡ, ಚಪಾತಿ, ದಾಲು, ಕೂಟು ಎಲ್ಲ ಮಾಡಿದ್ದೀನಿ. ಬೇಗ ಬೇಗ ಊಟ ಮಾಡು, ಆಮೇಲೆ ರೆಸ್ಟ್ ಮಾಡುವಂತೆ. ಇವತ್ತೇ ನನ್ನ ಹುಟ್ಟಹಬ್ಬನ ಇಷ್ಟೆಲ್ಲ ಮಾಡಕ್ಕೆ? ಹಾಗಲ್ಲ, ಹೆಣ್ಮಕ್ಳು ಮನೆಗೆ ಬಂದ್ರೆ ಹಬ್ಬನೇ ಅಲ್ವಾ, ಅದಕ್ಕೆ ಹಬ್ಬದ ಅಡುಗೆ ಮಾಡಿದೆ. ಅತ್ತಿಗೆ, ನೀವು ನಾನು ಬರೋ ನೆಪ ಮಾಡ್ಕೊಂಡು ನಿಮ್ಗೆ ಇಷ್ಟವಾದ್ದೆಲ್ಲ ಮಾಡಿದ್ದೀರಾ ಅಷ್ಟೇ ಅಲ್ವಾ? ಅಯ್ಯೋ ಇಲ್ಲ ಪ್ರಜ್ಞಾ, ಇದನ್ನೆಲ್ಲ ನಿನಗೆ ಅಂತಾನೆ ಮಾಡಿದ್ದು. ಏನು ನನಗೆ ಅಂತ ಮಾಡಿದ್ರ? ನನಗೆ ಅಂತ ಮಾಡಿದ್ರೆ ನನ್ಗೇನು ಇಷ್ಟನೋ ಅದನ್ನ ಕೇಳಿ ಮಾಡ್ತಿದ್ರಿ. ನೀವು ನೋಡಿದ್ರೆ ಬಿಸಿಬೇಳೆಬಾತು, ಪಾಯಸ, ಬೋಂಡ, ಚಪಾತಿ, ದಾಲು, ಕೂಟು ಅಂತ ಏನೇನೋ ಮಾಡಿದ್ದೀರಾ. ಈ ಬಿಸಿಬೇಳೆಬಾತ್ನ ನಾಲ್ಕು ಸ್ಪೂನ್ ತಿಂದ್ರೆ ಮುಗೀತು, ಇನ್ ಹೋಟೆಲ್ ಜಾಗನೇ ಇರಲ್ಲ. ಆ ಪಾಯಸಕ್ಕೆ ಒಂದು ಮಣ ಸಕ್ಕರೆ ಸುರಿದಿರ್ತೀರ, ಅದನ್ನ ಯಾರು ತಿಂತಾರೆ? ಇನ್ನ ಬೋಂಡ, ನಾನು ಆಯಿಲಿ ಐಟಮ್ಸ್ ತಿನ್ನಲ್ಲ ಅಂತ ನಿಮಗೆ ಗೊತ್ತು ತಾನೆ? ಚಪಾತಿನ ನಾನು ನೈಟ್ ತಿಂತೀನಿ, ಈಗೇನಕ್ಕೆ ಮಾಡಕ್ ಹೋದ್ರಿ? ನಿಮಗ್ ಬೇಕಾದಂಗೆ ಮಾಡ್ಕೊಂಡ್ಬಿಟ್ಟು ನಿನಗೋಸ್ಕರ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ. ಇಲ್ಲ ಪ್ರಜ್ಞಾ, ನಾನು ನಿನಗೋಸ್ಕರನೇ ಮಾಡಿದ್ದು. ಸಾಕು ಸುಮ್ಮನಿರಿ ಅದಕ್ಕೆ, ನನಗೆ ಗೊತ್ತು ನಿಮ್ಮ ನಾಟಕ ಎಲ್ಲ. ನನಗೋಸ್ಕರ ಮಾಡಿದ್ದು ಅಂತ ಸುಳ್ಳು ಹೇಳ್ಬೇಡಿ. ನಿಮಗೆ ನನ್ನ ಮೇಲೆ ಅಷ್ಟೊಂದು ಕಾಳಜಿ ಪ್ರೀತಿ ಇದ್ದಿದ್ರೆ ಪ್ರಜ್ಞಾ ನಿಮ್ಗೆ ಏನು ಇಷ್ಟ ಅಂತ ಕೇಳ್ಬಿಟ್ಟು ಆಮೇಲೆ ನೀವು ರೆಡಿ ಮಾಡ್ತಿದ್ರಿ ತಾನೇ? ಪ್ರಜ್ಞಾ, ಯಾಕಮ್ಮ ಕೋಪ ಮಾಡ್ಕೊಂಡಿದ್ಯಾ? ಯಾಕೇನೂ ತಿಂದಿಲ್ಲ? ಅಮ್ಮ, ನಿನ್ ಸೊಸೆ ಅವ್ರಿಗೇನೇನು ಇಷ್ಟನೋ ಅದನ್ನೆಲ್ಲ ಮಾಡ್ಕೊಂಡು ನಿನಗೋಸ್ಕರ ಮಾಡ್ದೆ ಅಂತ ಈ ಅಡ್ಗೆಗಳನ್ನೆಲ್ಲ ನನ್ನ ಮುಂದೆ ತಗೊಂಬಂದು ಇಟ್ಟಿದ್ದಾರೆ. ಹಾಗೇನಿಲ್ಲಮ್ಮ ಪ್ರಜ್ಞಾ, ಪಾಪ ಸುರಭಿ ನೀನ್ ಬರ್ತೀಯ ಅಂತ ಗೊತ್ತಾಗಿದ ತಕ್ಷಣ ಅತ್ತೆ ಇವತ್ ಪ್ರಜ್ಞಾ ಬರ್ತಿದ್ದಾಳಲ್ವಾ, ಹಬ್ಬದ ಅಡ್ಗೆ ಮಾಡ್ತೀನಿ ಅಂತ ಎಷ್ಟು ಖುಷಿಯಿಂದ ಮಾಡಿದ್ಲು ಗೊತ್ತಾ? ಹಾ, ಖುಷಿಯಿಂದ ಮಾಡ್ದೆ ಇನ್ನೇನ್ ಮಾಡ್ತಾರಮ್ಮ? ಅವರು ನನಗೋಸ್ಕರ ಏನು ಅಡುಗೆ ಮಾಡಿಲ್ಲ, ನಾನು ಅವರಿಗೊಂದು ನೆಪ ಅಷ್ಟೇ. ಅವ್ರಿಗೇನೇನು ತಿನ್ಬೇಕು ಅಂತ ಅನ್ಸಿರುತ್ತೋ ಅದನ್ನೆಲ್ಲ ನನ್ನ ಹೆಸರು ಹೇಳ್ಕೊಂಡು ಮಾಡಿದ್ದಾರೆ ಅಷ್ಟೇ. ಪ್ರಜ್ಞಾ ಆಡಿದ ಮಾತಿಂದ ಸುರಭಿಗೆ ತುಂಬಾನೇ ಬೇಜಾರಾಗುತ್ತೆ. ಇಲ್ಲಮ್ಮ ಪ್ರಜ್ಞಾ. ನೋಡಮ್ಮ, ನಾನು ಇದನ್ನೆಲ್ಲ ತಿನ್ನಲ್ಲ. ನನಗೆ ರೋಟಿ ಪನ್ನೀರ್ ಬಟರ್ ಮಸಾಲ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ನಾನು ಆನ್ಲೈನಿಂದ ಫುಡ್ ಆರ್ಡರ್ ಮಾಡ್ಕೊಂಡು ತಿಂತೀನಿ, ನನಗಿದು ಬೇಡ. ಪ್ರಜ್ಞಾ ನಿಂತ್ಕೊಳ್ಳೆ. ಶಾರದಮ್ಮಂಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಯಾಕಂದ್ರೆ ಮಗಳು ಅಪರೂಪಕ್ಕೆ ಬಂದಿದ್ದಾಳೆ, ಅವಳಿಗೂ ಏನು ಹೇಳಕ್ಕಾಗಲ್ಲ. ಸೊಸೆ ದಿನ ಎಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋಗ್ತಿರ್ತಾಳೆ, ಅವಳಿಗೂ ಏನು ಹೇಳಕ್ಕಾಗ್ತಿರಲ್ಲ.
ಸುರಭಿ, ನೀನು ಬೇಜಾರು ಮಾಡ್ಕೋಬೇಡ ಕಣಮ್ಮ. ಅವಳಿಗೇನೋ ಇವತ್ತು ನಾರ್ತ್ ಇಂಡಿಯನ್ ಡಿಶಸ್ ತಿನ್ಬೇಕು ಅಂತ ಅನ್ಸಿರ್ಬೇಕು, ಅದಕ್ಕೆ ಏನೋ ತಿಂದೆ ಹಾಗೆ ಹೋದ್ಲು. ನೀನೇನು ಬೇಜಾರು ಮಾಡ್ಕೋಬೇಡ. ಪರವಾಗಿಲ್ಲ ಅತ್ತೆ. ಅಲ್ಲ, ಅವಳಿಗೆ ಏನೇನು ಬೇಕೋ ಅದನ್ನು ನಾಳೆನೂ ಸುರಭಿ ಕೈಲಿ ಮಾಡಿಸ್ಕೊಂಡು ತಿನ್ಬೋದಿತ್ತು. ಪಾಪ ಸುರಭಿ ತನ್ನ ಆದ್ನಿ ಬರ್ತಾಳೆ ಅಂತ ಅಷ್ಟೆಲ್ಲ ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಇವಳು ಒಂದು ತುತ್ತು ಕೂಡ ತಿನ್ಲಿಲ್ವಲ್ಲ. ಪ್ರಜ್ಞಾ, ಇವತ್ತು ಒಂದ್ ದಿವಸ ಊಟ ಮಾಡೋಕ್ಕಾಗ್ತಿರ್ಲಿಲ್ವೇನೆ? ಪಾಪ ಸುರಭಿ, ನೀನು ಬರ್ತೀಯ ಅಂತ ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದಾಳೆ ಗೊತ್ತಾ? ಅಮ್ಮ, ನನಗೆ ತಿನ್ನಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೆ, ಮತ್ತೆ ಮತ್ತೆ ಯಾಕೆ ಬಲವಂತ ಮಾಡ್ತೀಯಾ? ನಿನ್ಗೇನು ಬೇಕೋ ಅದನ್ನ ನಾಳೆನೂ ಮಾಡಿಸ್ಕೊಂಡು ತಿನ್ಬೋದಲ್ವಮ್ಮ? ನೋಡು, ನಾನು ಬರೋದು ನಿನಗೆ ಇಷ್ಟ ಇಲ್ಲ ಅಂದರೆ ನೇರವಾಗಿ ಹೇಳ್ಬಿಡು, ಅದನ್ ಬಿಟ್ಟು ಈ ರೀತಿ ಟಾರ್ಚರ್ ಮಾಡಬೇಡ. ಅಯ್ಯೋ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಆ ರೀತಿ ಎಲ್ಲ ಮಾತಾಡ್ತಿದ್ಯಾ? ಅವಳಿಗೂ ಬೇಜಾರಾಗುತ್ತಲ್ವಾ, ಅದಕ್ಕೆ ಹೇಳ್ದೆ. ಹೌದೌದು, ನಿನ್ ಸೊಸೆಗೆ ಮಾತ್ರ ಬೇಜಾರಾಗುತ್ತೆ, ನನಗೇನು ಬೇಜಾರಾಗಲ್ಲ ಅಲ್ವಾ? ಅವಳು ನಿನಗೇನು ಬೇಜಾರು ಮಾಡಿದ್ಲೀಗ? ಏನೋ ಬಾರಿ, ನಾನೊಬ್ಬಳೇ ಪ್ರಪಂಚದಲ್ಲಿ ಅಡುಗೆ ಮಾಡೋದು ಹಾಗೆ ಹೀಗೆ ಅನ್ನೋ ಥರ ಪೋಸ್ ಕೊಡ್ತಾರೆ, ನನಗದಿಷ್ಟ ಆಗಲ್ಲ. ಅಲ್ಲ ಪ್ರಜ್ಞಾ, ಅವಳ ಅತ್ತಿಗೆ ಆಗಿ ನಾದ್ನಿ ಮನೆಗೆ ಬರ್ತಿದ್ದಾಳಲ್ಲ ಅಂತ ಹೇಳಿ ಅವಳಿಗೆ ಏನೇನು ಅನ್ನಿಸ್ತೋ ಅದನ್ನೆಲ್ಲ ಮಾಡಿದಾಳೆ ಹಬ್ಬದ ಅಡುಗೆ ಅಂತ. ನೀನು ಮನೆಗೆ ಬರ್ತಾ ನಮ್ಮ ಅತ್ತಿಗೆ ಇದ್ದಾರೆ, ಹೂವು ಹಣ್ಣು ತಗೊಂಡು ಹೋಗ್ಬೇಕು ಅನ್ನೋದು ನಿನಗೆ ಗೊತ್ತಿಲ್ವಾ? ಬರೀ ಕೈಲಿ ಬಂದಿದ್ಯಲ್ಲ, ಹಾಗಾದ್ರೆ ಇದು ಅವಳಿಗೆ ಬೇಜಾರಾಗಿರುತ್ತೆ ತಾನೆ? ನೋಡು, ನಂಗೆ ಆ ಯಾವ ಫಾರ್ಮಾಲಿಟೀಸು ಬೇಕಾಗಿಲ್ಲ. ನಾದಿನಿ ಬರ್ತಾಳೆ ಅಂತ ಅವ್ರು ಅಡುಗೆ ಮಾಡೋದು ಬೇಡ, ಅತ್ತಿಗೆ ಇದ್ದಾರೆ ಅಂತ ನಾನು ಹೂವು ಹಣ್ಣು ತರೋದು ಬೇಡ. ಅವ್ರ ಪಾಡಿಗೆ ಅವ್ರಿರ್ಲಿ, ನನ್ನ ಪಾಡಿಗೆ ನಾನು ಇರ್ತೀನಿ. ಶಾರದಾ ಪ್ರಜ್ಞೆಗೆ ಎಷ್ಟೇ ಅರ್ಥ ಮಾಡ್ಸೋ ಪ್ರಯತ್ನ ಪಟ್ಟರು ಪ್ರಜ್ಞಾ ತನ್ನ ತಾಯಿ ಮಾತನ್ನ ಕೇಳೋದೇ ಇಲ್ಲ. ಸರಿ, ನೀನಿವಾಗ ಮನ್ಸು ಕೆಡ್ಸ್ಕೊಂಡು ಕೂತ್ಕೋಬೇಡ, ಬೇಗ ಅದೇನೋ ಆರ್ಡರ್ ಮಾಡಿ ತಿನ್ಬಿಟ್ಟು ಮಲ್ಕೋ. ಹಾಂ ಸರಿ ಅಮ್ಮ. ಸುರಭಿ, ಹ್ಞೂ ಚೆನ್ನಾಗೇ ಮೋಡಿ ಮಾಡಿದ್ದಾರೆ ನಮ್ಮಮ್ಮನ್ನ. ಪ್ರಜ್ಞಾಗೆ ಮದ್ವೆಗೆ ಮುಂಚೆಯಿಂದನೂ ತನ್ನ ಅತ್ತಿಗೆ ಸುರಭಿ ಕಂಡ್ರೆ ಆಗ್ತಿರಲ್ಲ. ಆದ್ರೆ ಸುರಭಿ ಮಾತ್ರ ಪ್ರಜ್ಞಾನ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಿರ್ತಾಳೆ, ಅವಳಿಗೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ಕೊಡ್ತಿರ್ತಾಳೆ. ಆದ್ರೂ ಕೂಡ ಪ್ರಜ್ಞಾಗೆ ಅವಳು ಕಂಡ್ರೆ ಇಷ್ಟ ಆಗ್ತಿರಲ್ಲ. ಪ್ರಜ್ಞಾ ತನ್ನ ಮದ್ವೆಲೂ ಕೂಡ ಅತ್ತಿಗೆಯನ್ನ ಖುಷಿಯಿಂದ ಮಾತಾಡ್ಸಿರಲ್ಲ.
ಪ್ರಜ್ಞಾ ತವರ ಮನೇಲಿ ಇರೋವರೆಗೂ ಸುರಭಿಗೆ ಇನ್ನೇನೇನು ಮಾಡ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.